ಅಲ್ಲ, ಮೈಸೂರಲ್ಲಿ ಅಷ್ಟು ಚಿಕ್ಕ ಹುಡುಗಿಗೆ ರೇಪ್ ಮಾಡಿ ಅವನು ಸಾಯಿಸಿದಾನಲ್ಲ, ಸಾಯಿಸಿದಾನಂತೆ. ಅಲ್ಲ, ಹೆಂಗಾರ ಮನ್ಸ್ ಬರುತ್ತೆ ಇಂಥ ಪಾಪಿ ನನ್ ಮಕ್ಳಿಗೆ? ಹೌದು, ಆ ಪೊಲೀಸ್ನವ್ರು ಹೋಗಿದಾರೆ ಅವ್ರ ಹತ್ರ ಕರೆಕ್ಟು. ಆ ಗಾಡಿ ಶೂಟ್ ಮಾಡಿ ಅವ್ನಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದಾರಂತೆ. ಯಾಕೆ ಸರ್, ನಿಮ್ ಕಾನೂನು ಚೌಕಟ್ಟಿದೆ ಅಂತನಾ? ಆ ಚೌಕಟ್ಟಿನ ಒಳಗಡೆ ಕೆಲಸ ಮಾಡ್ಬೇಕು ಅಂತನಾ ಸರ್ ನಿಮ್ಗೆ? ಸರ್, ಹೆಂಗ್ ಸರ್ ಮನ್ಸ್ ಬರುತ್ತೆ ಸರ್? ಆ ಕಾನೂನು ಚೌಕಟ್ಟೇನಿದೆ ಅದನ್ನ ಕೊಲೆ ಮಾಡಿರೋರಿಗೆ, ಬೇರೆ ಏನೋ ಕಳ್ತನ ಮಾಡಿದ್ರು ಅಂತರಿಗೆ ಉಪಯೋಗಿಸಿ ಸರ್, ಇಂಥ ನನ್ ಮಕ್ಳಿಗಲ್ಲ ಸರ್. ಸರ್, ಕೆಲಸ ಹೋಗತ್ತೇನೋ ಭಯನ ಸರ್ ನಿಮ್ಗೆ? ಕೆಲಸ ಹೋದ್ರೆ ಹೋಗ್ಲಿ ಸರ್, ಕೂಲಿ ಮಾಡ್ಕೊಂಡ್ ತಿನ್ನೋಣ. ಇಂಥ ಪಾಪಿಷ್ಟ್ರಿಗೆ ಯಾಕೆ ಸರ್ ನೀವು ಈ ತರ ಕಾನೂನು ಕಾನೂನು ಅಂತ ಹೋಗಿ ಸಾಯ್ತಾ ಇದ್ದೀರಾ ನೀವುಗಳು? ಅಂತ ಚಿಕ್ಕ ಹುಡುಗಿಗೆ ಆತರ ಮಾಡಕ್ ಹೆಂಗ್ ಸರ್ ಅವ್ನಿಗೆ ಮನ್ಸ್ ಬಂದಿರುತ್ತೆ? ನಿಮ್ ಜಾಗದಲ್ಲಿ ನಿಜವಾಗ್ಲೂ ಲೇಡೀಸ್ ಪೊಲೀಸ್ ಇದ್ರೆ ನಿಜವಾಗ್ಲೂ ಅವ್ನು ಎದೆಗೆ ಗುಂಡಿಟ್ಟು ಸಾಯಿಸಿರ್ತಿದ್ಲು ಸರ್. ಯಾಕಂದ್ರೆ ಅವ್ಳಿಗೆ ಗೊತ್ತಿದೆ, ಒಂದು ಹೆಣ್ಣು ಒಂದ್ ಮಗುನ್ ಹೇರ್ಬೇಕಾದ್ರೆ ಅದಕ್ಕೆ ಎಷ್ಟು ನೋವಾಗತ್ತೆ, ಎಷ್ಟು ಸಂಕಟದಿಂದ ನಾವು ಅನುಭವಿಸಿ ನಾವು ಆ ಮಗುನ್ ಹೆತ್ತಿರ್ತೀವಿ ಅಂತೇಳಿ ಆ ನೋವು ಅವ್ಳಿಗೆ ಗೊತ್ತಿರುತ್ತೆ ಸರ್. ನಿಮ್ಗೆ ಅವರಿಗೆ ನಿಮಗೇನು ಗೊತ್ತಿರಲ್ಲ ಸರ್. ನೀವು ಅದಕ್ಕೆ ನಿಮ್ ಕಾನೂನು ಚೌಕಟ್ಟಲ್ಲಿ ನೀವು ಕೆಲಸ ಮಾಡ್ಬೇಕು ಅಂತ ಮಾಡ್ತಾ ಇದ್ದೀರಾ ಸರ್ ನೀವು. ಸರ್, ಆಯ್ತು, ಅವ್ರಿಗೆ ಅವನ್ ಸಾಯಿಸ್ಬಿಟ್ಟು ನಿಮ್.